ಬರುವ ಹದಿನಾರನೇ ತಾರೀಕಿಗೆ ತಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯಶ್ರೀ ಶ್ರೀ ಸಿದ್ದರಾಮಯ್ಯಜಿಯವರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬೀದರ್ ಜಿಲ್ಲೆಗೆ ಆಗಮಿಸದಲ್ಲಿದ್ದಾರೆ ಈ ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಏನು ಅಭಿವೃದ್ಧಿಪರ ಕೆಲಸ ಕಾರ್ಯಗಳಿದ್ದಾವೆ ಅದರ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಗಿಂತಲೂ ಜಾಸ್ತಿ ಜನ ಸುಮಾರು ಐವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಮತ್ತು ಇದರಲ್ಲಿ ಒಂದು ಸಾವಿರ ಕೋಟಿಗಿಂತಲೂ ಜಾಸ್ತಿ ಅನುದಾನದ ಮೊತ್ತದ ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳು ನಡೀತವೆ ಅದರಲ್ಲಿ ನೀರಾವರಿ ಯೋಜನೆ ಇದೆ ಅದರಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಸಂಕೀರ್ಣ ಇದೆ ನೀರಿನ ಯೋಜನೆಗಳಿದ್ದಾವೆ ರಸ್ತೆ ಚರಂಡಿ ಶಾಲೆ ಕೋಣೆಗಳು ವಸ್ತಿ ಶಾಲೆಗಳು ಇವತ್ತು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಒಂದು ಇವತ್ತು ನಾವು ಎಕೋ ಟೂರಿಸಂ ಪಾರ್ಕ್ ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ ಹತ್ತು ಹಲವಾರು ಕಾರ್ಯಕ್ರಮಗಳು ಹತ್ತು ಹಲವಾರು ಯೋಜನೆಗಳು ಇವತ್ತು ಸನ್ಮಾನ ಮುಖ್ಯಮಂತ್ರಿಯವರ ಒಂದು ಇದರಿಂದ ಅವರ ಮತ್ತು ನಮ್ಮ ಎಲ್ಲ ಸಚಿವ ಸಂಪುಟದ ಅನೇಕ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಇವತ್ತು ನಾನು ಪೂರ್ವ ಸಿದ್ಧತೆ ಸಭೆ ಕರೆದಿದ್ದೇನೆ ಪೂರ್ವ ಸಿದ್ಧತೆ ಸಭೆಯಲ್ಲಿ ನಾವೆಲ್ಲ ಕುಲಂಕುಷವಾಗಿ ಇದರ ಬಗ್ಗೆ ಚರ್ಚೆ ಮಾಡಿ ಇವತ್ತು ಭಾಳ ಶಿಸ್ತುಬದ್ಧವಾಗಿ ಈ ಜಿಲ್ಲೆಯ ಸಮಸ್ಯೆಗಳನ್ನು ಸನ್ಮಾನ ಮುಖ್ಯಮಂತ್ರಿಗಳ ಜೀವನದಲ್ಲಿ ತರ್ತೇವೆ ಜಿಲ್ಲೆಯ ಅಭಿವೃದ್ಧಿ ಪತ್ರ ತೆಗೆದುಕೊಂಡು ಕೆಲಸ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮಾಡ್ತೇವೆ